Good morning.
ಅಪ್ಪ 9 ಗಂಟೆ.
9 ಗಂಟೆನಾ? Good morning Sada. Hi. Good morning.
8 ಗಂಟೆ.
4 ಗಂಟೆಗೆ ಎದ್ದ?
4 ಗಂಟೆಗಲ್ಲ, 8 ಗಂಟೆ.
8 ಗಂಟೆಗೆ ಎದ್ದ ನೀನು?
9 7.
9 ಗಂಟೆ. 9 ಗಂಟೆಗೆ ಎದ್ದ?
ಹ್ಞೂ.
ನಾನು ಮುಟ್ಟಿಲ್ಲ.
ನೀನು 9 ಗಂಟೆಗೆ ಎದ್ದಾ? ಕಾಫಿ ಕುಡ್ದಮ್ಮ?
ಅಮ್ಮ ಇನ್ನೂ ಮಾಡಿಕೊಟ್ಟಿಲ್ಲ.
ಹೌದಾ? ನೀನು ಕಾಫಿ ಕುಡ್ದಾ?
ನಂಗೆ ಹೊಟ್ಟೆ ತಂಪಿತ್ತು.
ಹೊಟ್ಟೆ ತಂಪಿತ್ತ?
ಹೊಟ್ಟೆ ತುಂಬ್ತಂತ.
ಹೊಟ್ಟೆ ತುಂಬಿದ್ಯಾ? ನೀರು ಕುಡ್ದಾ?
ಕಾಫಿ ಕುಡ್ದಂತ.
ಕಾಫಿ ಕುಡ್ದಾ?
ಹಾಲು ಕುಡ್ದಳೆ ಬೂಸ್ಟ್.
ಹ್ಞೂ.
ಕುಡೆ.
ಕುಡ್ದೆ. ಏನು ಕುಡಿ ಅಕ್ಕ ಅನ್ಬೇಕು.
ಆಕೆ.
ಮತ್ತೆ ಯಾಕೆ ಫುಲ್ ಹಾಕ್ದೆ? ಏಯ್ ಖಾಲಿ.
ಗೋ ಪತ್ತು.
ಅಪ್ಪ ಕಷ್ಟನೂ ಕುಡಿದ್ಲು.
ಸದಾ ಫಸ್ಟಾ? ಹೌದಾ? ನೋಡಿ, ಫುಲ್ ಮಳೆ ಬರ್ತೈತಿ.
ಬಟ್ಟೆ ಇಟ್ಕೊಂಡಿಲ್ಲ.
ಆ.
ಬಟ್ಟೆ ಅಪ್ಪ ಲೀಕ್ ಆಯ್ತೈತೆ ಅಪ್ಪ.
ಅದು ವಯರಿಂದ ಬಿದ್ದಿರೋದಮ್ಮ. ನೀರಿದೆ, ಬಿಡು ಬಿಡಮ್ಮ.
ಏನೋ ಬೈತಾಳೆ, ಏನೋ ಬೈತಾಳೆ.
ಏನಿಂದು? ಏನಿಂದು?
ಕಿತಾಪತಿ ಕಿಟ್ಟಿ.
ಸ್ಕೂಲ್ಗೆ, ಶ್ರೇಯಾ ಸ್ಕೂಲ್ಗೆ ಬರ್ತೀಯಾ?
ಇವತ್ತು ನಾವು ನಮ್ಮ ಸ್ಕೂಲ್ಗೆ ಹೋಗ್ತಾ ಇದೀವಿ ಬುಕ್ಸ್ ತರಕ್ಕೆ.
ಬರ್ತೀಯಾ? ಹ್ಞೂ, ಆಯ್ತು ನಡಿ. ಸರಿ, ಈ ಕಡೆ ಬಾ, ಬಟ್ಟೆ ನೋಡೋಣ.
ನಡಿ, ಕಲ್ಯಾಣ ಕಡೆಯಿಂದ ಹಂಗೆ ಹೋಗೋಣ.
ಇವೆಲ್ಲ?
ಕ್ಲೀನಾ?
ಹಾ, ಇವೆಲ್ಲ ಪಕ್ಕ.
ಕಾರ್ ಇತ್ತಲ್ಲಮ್ಮ ಅಲ್ಲಿ.
ಕಾರ್ಸಿದ್ವಾ?
ಹಾಂ, ಕಾರ್ ಸಿಕ್ವಲ್ಲ ಅಲ್ಲೆಲ್ಲ. ಇಲ್ಲೇ ಇಲ್ಲೇ ಊಟ ತೊಗೊಂಡು ಹೋಗೋಣ ಹೋಗುವಾಗ.
ಮತ್ತೆಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ.
ಹಾಂ,
ಸ್ಕೂಲ್ ಬಂತು. ಯಾವ ಕಾರಲ್ಲಿ ಕೂತ್ಕೋದ್ಯಾ? ಯಾವ ಕಾರಲ್ಲಿ ಕೂತ್ಕೋದ್ಯಾ?
ದೊಡ್ಡ ಕಾರಲ್ಲ.
ದೊಡ್ಡ ಕಾರಲ್ಲ? ಸರಿ, ಕೂತ್ಕೊಂಡೆ. ಅಪ್ಪ, ಇಲ್ಲೇ ತಳ್ಳ ಮುಂದೆ. ಸರಿ, ಬಂದ್ರೆ ಇದು ಪೊಲೀಸ್ ಕಾರು ಅಂತ. ಇದು ಪೊಲೀಸ್. ಇದು ಹೆಂಗ್ ತೆಗಿಯೋದಪ್ಪ? ಸರಿ, ಹಾಂ, ನಿಂದೊಬ್ಬ ಅಷ್ಟೇ ಜಾಗ ಇರೋದು. ಕೂತ್ಕೋ, ಕೂತ್ಕೋ. ಇನ್ನೊಬ್ರು ಕೂತ್ಕೊಳ್ಳಿ. ಅಪ್ಪ, ಹೆಂಗಪ್ಪ? ಅಪ್ಪ, ಇದು ಮಾಡು. ಅಪ್ಪ, ಹೆಂಗೆ ಮುಂದೆ ಹೋಗೋದು?
ತಳ್ಳಬೇಕಮ್ಮ, ಅದು ಮುಂದೆ ಹೋಗಲ್ಲ ಅದು.
ಹಾಂ, ಮುಂದೆ ಹೋಗು. ಆನ್ ಮಾಡು, ಹೋಗು.
ಮುಂದೆ ಹೋಗಲ್ಲ ಅದು, ಹಂಗೆ ತಳ್ಳಬೇಕು.
ಅಪ್ಪ, ಹೋಗುತ್ತೆ ಕಣಪ್ಪ.
ಅದು ಸೆಲ್ ಇದು ಬ್ಯಾಟ್ರಿ ಬೇಕಮ್ಮ, ರಿಮೋಟು.
ಇದೊತ್ತು ಗೊತ್ತು. ಕಾಲ ಹೋಗ್ತಾ ಕಾಲಲ್ಲಿ. ಯಾಕೆ? ಯಾರ ಕಾಲಲ್ಲಿ ಕೂತ್ಕೊಳ್ತೀಯ? ಹಾ?
ಅದ್ರ ಮೇಲೆ ಕೂತ್ಕೊಳ್ಳಿ ಬಿಡು, ಅದ್ರ ಮೇಲೆ.
ಹಾ?
ಹಾಂ, ಅದ್ರ ಮೇಲೆ ಕೂತ್ಕೊಳ್ಳಿ ಬಿಡು.
ಅಪ್ಪ, ನಾನು ಅಲ್ಲಿ ಸೈಕಲ್ ಇದ್ದು.
ಸರಿಮ್ಮ, ನೀನು ಸರಿ.
ನಾನು ಅಪ್ಪನ, ಅಪ್ಪ, ನಾನು ಕೂತ್ಕೊಳ್ಳ?
ನಿಧಾನಕ್ಕೆ ಬರ್ಬೇಕಮ್ಮ,
ಬೀಚಿನ.
ಬೀಳಲ್ಲ, ನಿಧಾನಕ್ಕೆ ಬಾ.
ಬಾ ಬಾ
ಆಯ್ತು ನಡಿ.
ಬಾ
ಗಲಾಟೆ ಮಾಡ್ಬಾರ್ದಿದ್ದು.
ನಡಿ, ಆಯ್ತು ಹೋಗೋಣ.
ಬಾ.
ಹೋಗೋಣ.
ಮಗನ.
ಆಯ್ತು ನಡಿ. ಕೈ ಕೈ ಬಿಡು, ಕೈ ಬಿಡು, ಕೈ ಬಿಡು.
ಬಾ.
ಅಪ್ಪ ಬೇಡಿದೆ.
ಹ್ಞೂ.
ಬೇಡಿದೆ.
ನೋಡು ನೋಡು, ನೀನೇ ನೋಡು. ಹ್ಞೂ, ಹೊಡಿತಾರೆ ನೋಡಿಲಿ. ಬಂದರು ಬಂದರು ಬಂದರು. ಇಳಿಸ್ಲಾ? ಆಟಾಡ್ತೀಯಾ?
ಪರೋಟ.
ಹಾಂ.
ಪರೋಟ ತಿನ್ಕೊಂಡು.
ಏನಿದು?
ಪರೋಟ.
ಹಾಂ, ಇನ್ನೊಂದ್ಸರಿ ಹೇಳು.
ಪರೋಟ ಪರೋಟ.
ಪರೋಟ. ಪರೋಟ ಜೊತೆ
ಸಾಂಬಾರ್.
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 ಇಷ್ಟ ಚೆನ್ನಾಗಿದೆಯಮ್ಮ? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಎಲ್ಲಿ ಹೋಗಿದ್ವಿ ನಾವು? ಹಾಂ, ಸ್ಕೂಲ್ಗೆ ಹೋಗಿದ್ವಾ? ಏನಕ್ಕೆ ಹೋಗಿದ್ವಿ ಸ್ಕೂಲ್ಗೆ?
ಬುಕ್ಸ್ ತರಕ್ಕೆ.
ಬುಕ್ಸ್ ತರಕ್ಕೆ ಹೋಗಿದ್ವಾ? ಹಾಂ, ಬುಕ್ಸ್ ತೊಗೊಂಡಾ?
ಹ್ಞೂ.
ಸದಾ ನಿಂಗೆ ಇಷ್ಟ ಆಯ್ತಾ ಸ್ಕೂಲಮ್ಮ?
ಕುಳಿತ.
ಸ್ಕೂಲ್ ಇಷ್ಟ ಆಯ್ತಾ? ಸ್ಕೂಲಲ್ಲಿ ಏನೇನು ಮಾಡಿದೆ? ಹಾಂ, ಗಾಡಿ ಓಡಿಸ್ದೆ,
ಗಾಡಿ ಓಟೆ.
ರನ್ನಿಂಗ್ ಆಡಿದೆ, ರನ್ನಿಂಗ್ ರನ್ನಿಂಗ್. ಆಮೇಲೆ ಮತ್ತೇನು ಮಾಡಿದ್ಲು? ಪಾರ್ಕಲ್ಲಿ ಜೋಕಾಲಿ ಆಡಿದೆ ಸ್ಕೂಲ್ ಮುಂದೆ.
ಬಾಕಿ ಕಲಿಯದೆ.
ಹ್ಞೂ
ಕಪ್ಪಳ.
ಹ್ಞೂ.
ಪರೋಟಿ ತಿಂತೀನಿ, ಮನೆ ತಿನ್ತೀನಿ.
ಆಮೇಲೆ? ಹ್ಞೂ,
ನಾನು.
ಚೆನ್ನಾಗಿದೆಯಾ ಪರೋಟ?
ಗಟ್ಟಿ ಐತೆ.
ಇಷ್ಟ ಆಯ್ತಾ?
ಮೇ.
ಯಾರು ತಂದಿದ್ದು?
ಮೀ.
ಇನ್ನೊಂದು ಸರಿ ಹೇಳು, ಯಾರು ತಂದಿದ್ದು?
ಮೇ ಮೇ ನಿಂತಂದಿದ.
ಹ್ಞೂ, ನಾನು ಅಂಗಡಿಯಿಂದ ತಂದೆ, ಹೋಟ್ಲಿಂದ ಚಿನ್ನು.
ಅಂತಿದ.
ಹಾಂ, ಅಂಗಡಿದ ಹೋಟ್ಲಿಂದ ತಂದೆ.
ನಾನು ಎಲ್ಲಿ ಹುಟ್ಟಿದ್ದೆ, ಅಮ್ಮ ಇಟ್ಟಿದ್ದು.
ಹೌದಾ?
ಅಮ್ಮ. ನಾನು ಮಾಡ್ತೀನಿ.
ಹಾ.
ಯಾಕೆ ಚಿನ್ನು?
ಜುಟ್ಟು ಹೇಳಿದ್ಲು.
ಅಯ್ಯೋ ಪಾಪ, ಅಳ್ತಿದ್ದಾಳೆ. ಯಾಕೆ ಚಿನ್ನು? ಶ್ರೇಯಾ, ಸಾರಿ ಕೇಳ, ಸಾರಿ ಕೇಳ.
ಸಾರಿ.
ಹೆಂಗಿದೆ ಎಣ್ಣೆ? ಆಯಿಲ್ ಮಸಾಜ್ ಓಕೆನಾ?
ಹೇಗೆ ಮಾಡಿದ್ದು?
ಹಾಂ.
ಯಾರು ಮಾಡಿದ್ದು?
ಹಾಂ.
ಅಮ್ಮ ಯಾರು ಮಾಡಿದ್ದು?
ಏನ?
ಇದನ್ನ ತಲೆ.
ತಲೆನ ಯಾರು ಮಾಡಿದ್ದ?
ಇದು ಎಣ್ಣೆ.
ಎಣ್ಣೆ ಯಾರು ಮಾಡಿದ್ದ?
ಹಾಂ.
ನಾನು.
ಎಣ್ಣೆ ನಿಮ್ಮಮ್ಮ ಮಾಡಿದ್ದು. ಊರಿಂದ ಎಣ್ಣೆಲಿ ಮಿಕ್ಸ್ ಮಾಡಿ ಏನೇನೋ ಮಾಡಿರೋದು ಎಣ್ಣೆನ.
ನಮ್ದು ತಲೆ.
ಏನು ತಂಪಾಯ್ತಾ ತಲೆ? ನಿದ್ದೆ ಹೋಯ್ತಾ?
ನಿದ್ದೆ ಹೋಯ್ತಲ್ಲ, ಈಗ ನಿದ್ದೆ ಬರುತ್ತೆ.
Feeling happy?
ಅಕ್ಕಗೆ.
ಅಪ್ಪಗೆ ಹಚ್ಚಿದ್ದೀನಿ ಕಣೋ, ನಿಮ್ಮ ಅಕ್ಕಂಗೆ ಹಚ್ಬೇಕು.
ಏನಕ್ಕೆ ಬರ್ತಿದ್ದೆ? ಏನು ಮಾಡಬೇಕು ಚಿನ್ನು ನೀನು?
ಬರ್ತೀನಿ.
ಏನು ಮಾಡ್ತೀಯ ಬಂದು?
ಬರ್ತೀನಿ ಇಲ್ಲ.
ಹಾಂ.
ಕೊಡಿ ಅದನ್ನ.
ಏನು ಕೊಡಬೇಕು?
ಇದನ್ನ.
ಹಾಂ.
ಇದನ್ನ.
ಅವೋ ಬೇಡಮ್ಮ, ನಮ್ಮ ಸರ್ ಬೈತಾರೆ.
ಇದನ್ನ.
ನಮ್ಮ ಸರ್ ಬೈತಾರೆ ಚಿನ್ನು, ಕಿತ್ತಾಕ್ಬೇಡಮ್ಮ.
ಕಿತ್ತಾಕ್ತಿಲ್ಲ.
ಹೂ ಹೂ ಹೂ.
ಅಪ್ಪ ಕೊಡಿ ಕೊಡಿ.
ಅಮ್ಮ ಅಮ್ಮ, ಒಂದು ನಿಮಿಷ. ಹಲೋ ಅಮ್ಮ, ಒಂದು ನಿಮಿಷ ಇರು, ಒಂದು ನಿಮಿಷ ಇರಿ, ಒಂದು ನಿಮಿಷ ಚಿನ್ನು, ನಮ್ಮ ಸರ್ ಮಾತಾಡ್ತಿದ್ದಾರೆ.
ಎಲ್ಲಿದ್ದಾರೆ?
ಇಲ್ಲಿದ್ದಾರೆ ನೋಡಿ ಕೆಳಗಡೆ.
1 2 1 2 ಇಲ್ಲಿ ನೋಡು, 2 1 2 ಇನ್ನೊಂದು.
ಹ್ಞೂ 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 ಹಿಂದೆ ಬಿದ್ದೀಯ ಚಿನ್ನು, ಹುಷಾರು.
ದೊಡ್ಡ ದೊಡ್ಡ ಕೊಕ್ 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 ಕೊಕ್. ಇಲ್ಲಿ ಇಲ್ಲಿ ಕಕ್ಕೆ ಹಿಂಗ ಕೊಟ್ಟು ಬಿದ್ದಾರೆ. ಇಲ್ಲಿ ನೋಡು ನೋಡು, ಕೆಗ್ಗಲಿದ್ದಾರೆ ನೋಡು, ಎಲ್ಲೈತೆ ಮೇಲೈತೆ ಇದು ಇದೆಲ್ಲ ಐತೆ ಗಗ್ಗಲಿ. ಅಯ್ಯ.
ಇಳಿತೀಯಾ ಕೆಳಗಡೆ? ಇಳಿ ಕೆಳಗಡೆ.
ಅಪ್ಪ ಅಪ್ಪ ನೀನಿಷ್ಟೇ.
ಹ್ಞೂ ಹ್ಞೂ
ಅಪ್ಪ.
ಕೀ ಕೊಡು. ಹ್ಞೂ.
ಚಿನ್ನು ಅನ್ನ ತಿಂದ? ಊಟ ಮಾಡ್ದ ಚಿನ್ನು?
ಇಲ್ಲ ಮೇಡಮ್ ಅವರೇ, ನಾನು ಅದನ್ನೆಲ್ಲ ಬೇಕು ಅಂತ.
ನೆಪ ಹೇಳ್ಬೇಡಿ ಸಿದ್ದು ಅವ್ರೆ.